ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿನಯ್ ಹಾಗೂ ಐಶ್ವರ್ಯ ರಾಮಾಚಾರಿ ಸೀರಿಯಲ್ನಲ್ಲಿ ಐಶ್ವರ್ಯ ಸಾಲಿಮಠ್ ಅವರು ತುಂಬಾ ಮುಖ್ಯ ಪಾತ್ರದಲ್ಲಿ ನಟಿಸುತ್ತಿರುವಂಥ ನಟಿ. ಇತ್ತೀಚೆಗೆ ಅವ್ರಿಗೊಂದು ದೊಡ್ಡ ಕನಸು ನನಸಾಗಿದೆ ಅಂತ ಎಲ್ಲ ಕಡೆ ಪೋಸ್ಟ್ ಮಾಡಿದ್ದಾರೆ. ಅಂದರೆ ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಗೂಗಲಲ್ಲಾಗಿರ್ಬೋದು ಹೇಳ್ಕೊಂಡಿದ್ದಾರೆ. ಅವ್ರದ್ದೊಂದು ಕನಸು ನನಸಾಗಿದೆ ಅಂತ ಫೇಸ್ಬುಕ್ಕಲ್ಲಿ ಹಂಚಿಕೊಂಡಿದ್ದಾರೆ. ಅವರಿಗೆ ಒಂದು ಕನಸಂದರೆ ಅವರು ಕೇದಾರ್ನಾಥಿಗೆ ಹೋಗಬೇಕು ಅನ್ನೋದೇ ಅವರ ಕನಸಾಗಿತ್ತು. ಈಗ ಶೂಟಿಂಗ್ನ ಬಿಡುವು ಮಾಡಿಕೊಂಡು ಕೇದಾರ್ನಾಥರಿಗೆ ಯಾತ್ರೆ ಕೈಗೊಂಡಿದ್ದಾರೆ ಐಶ್ವರ್ಯ ವಿನಯ್ ದಂಪತಿ. ಇವರಿಬ್ಬರ ಐಶ್ವರ್ಯ ಮತ್ತು ವಿನಯ್ ಅವರು ತುಂಬ ಅದ್ಭುತವಾದ ಜೋಡಿ ಅಂತ ಹೇಳ್ಬೋದು. ಇವರಿಬ್ಬರ ಕೇದಾರ್ನಾಥದ ಫೋಟೋಗಳನ್ನು, ಹೋಗಿರುವಂಥ ಫೋಟೋಗಳನ್ನು ಅಭಿಮಾನಿಗಳ ಜೊತೆ ಹಂಚಿಕೊಂಡಿದ್ದಾರೆ. ನಿಮಗೂ ಕೂಡ ಇವತ್ತಿನ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಇವರಿಬ್ಬರ ಅದ್ಭುತವಾದ ಜೋಡಿಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.